ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರೆ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಇವತ್ತಿನ ಡೇ ಬ್ಲಾಗ್ನ ಈಗ ಮಧ್ಯಾಹ್ನ ಮ್ಯಾಗ ಬ್ಲಾಗ್ ಸ್ಟಾರ್ಟ್ ಮಾಡಕ್ಕಂತೀನಿ ಅಂತಂದು ಹೇಳ್ಬೋದು. ಸೊ ಈಗ ಮಧ್ಯಾಹ್ನಕ್ಕೆ ರೊಟ್ಟಿ ಮಾಡಕ್ಕಂತೀನಿ ನೋಡ್ರಿ. ಬೆಳಗ್ಗೆನ ಮಾಡ್ತಿದ್ದೆ, ಸೊ ಮಾಡಲಿಲ್ಲ. ಹಸ್ಬೆಂಡ್ ಲಂಚ್ ತೊಗೊಂಡು ಹೋಗೋದಿದ್ರೆ ಬೆಳಗ್ಗೆನ ಮಾಡಿರ್ತೀನಿ. ಸೊ ಅವ್ರು ತೊಗೊಂಡು ಹೋಗಂಗಿಲ್ಲ ಅಂದ್ರೆ ಅಷ್ಟೆ ಸ್ವಲ್ಪ ಲೇಟಾಗಿ ಮಾಡಿರ್ತೀನಿ. ಬೆಳಗ್ಗೆ ಬ್ರೇಕ್ಫಾಸ್ಟು ಟೊಮೆಟೊ ರೈಸ್ ಮಾಡಿದ್ದೆ. ಈಗ ಮಧ್ಯಾಹ್ನಕ್ಕೆ ರೊಟ್ಟಿ ಮಾಡಕ್ಕಂತೀನಿ. ಸೊ ಜೋಳದ ಹಿಟ್ಟನ್ನು ಖಾಲಿ ಆಗಿತ್ತು. ಊರಿಗೆ ಹೋಗೋ ಮುಂದಾಗನ ಜೋಳ ಹಸಿ ಮಾಡಿ ಇಟ್ಟು ಹೋಗಿದ್ದೆ. ಸೊ ಹಸ್ಬೆಂಡು ನಾನು ಊರಿಗೆ ಹೋಗಿ ಬರೋದ್ರೊಳಗೆ ಹಿಟ್ಟು ಹಾಕ್ಸಿಟ್ಟಿದ್ರು. ಸೊ ಇವತ್ತು ಈಗ ರೊಟ್ಟಿ ಮಾಡಾಕಂತೀನಿ. ಆ್ಯಕ್ಚುಲಿ ಈಗೀಗ ಅಂಕರ ಈ ರೀತಿ ಡೈಲಿ ಬ್ಲಾಗ್ ಮಾಡೋಕ್ಕಾಗವಲ್ದು, ಬರೀ ಅತ್ತ ಇತ್ತಾಗ ಅಡ್ಡಾಡ್ದನು ಆಗಂದೈತಿ. ಸೊ ನಮ್ಮ ಹಂಗೆ ಬರೀ ಹೊರ ಹೊರಗನ ಕೆಲಸ ಜಾಸ್ತಿ ಅದಾವ ಅಂತಂದು ಹೇಳ್ಬೋದು. ಸೊ ಇನ್ನೊಂದು ಎರಡು ತಿಂಗಳು ಇಷ್ಟ ನೋಡ್ರಿ, ತಿರುಗಾಟ ಜಾಸ್ತಿನ ಅಂತಂದು ಹೇಳ್ಬೋದು ನಮ್ಮದು. ಅಥವಾ ಒಂದು ಸ್ವಲ್ಪ ಕಮ್ಮಿ ಆಗುತ್ತಾ ಒಂದೆರಡು ತಿಂಗಳು. ಈಗ ಜಾಸ್ತಿ ಓಡಾಟ ನಮ್ಮದು ಜಾಸ್ತಿ ಐತಿ ಈಗ ಎರಡು ತಿಂಗಳವರೆಗೂ. ಆ್ಯಂಡ್ ಮತ್ತು ಒಂದು ತಿಂಗಳು ಎರಡು ತಿಂಗಳನ್ನ ಸ್ವಲ್ಪ ರೆಸ್ಟ್ ಸಿಗುತ್ತೆ. ನೆಕ್ಸ್ಟ್ ಮತ್ತು ಬ್ಯುಸಿ ಆಗಿಬಿಡ್ತೀವಿ, ಮತ್ತು ಓಡಾಟ ಅದೆಲ್ಲ ಜಾಸ್ತಿ ಆಗುತ್ತೆ. ಅದ್ರಾಗ ಬೇರೆ ಈಗ ಸೀರೆ ಬಿಸ್ನೆಸ್ ಒಂದು ಸ್ಟಾರ್ಟ್ ಮಾಡಿರೋದ್ರಿಂದ ಸೊ ಅದು ಒಂದು ಓಡಾಟ ಒಟ್ಟ ಟೈಮ್ನು ಸಾಲವಲ್ದು. ಹಾಗಾಗಿ ಡೈಲಿ ರೊಟ್ಟಿ ಮಂಕರ್ ಮಾಡೇ ಮಾಡ್ತೀನಿ ಬಿಡ್ರಿ. ಸೊ ಒಂದಿನ ಬಿಟ್ಟು ಒಂದು ಈ ರೀತಿಯಾಗಿ ಮಾಡಿರ್ತೀನಿ. ಸೊ ಅಡುಗೆ ಮಾಡೋದೆಲ್ಲ ಬ್ಲಾಗ್ ಮಾಡೋಕನ ಆಗವಲ್ದು, ರೆಸಿಪೀಸ್ ಅಂಕರ ಶೇರ್ ಮಾಡ್ಕೊಳಕ್ ಮೊದಲೇ ಆಗವಲ್ದು. ನಿಮಗೂ ಅದ ಡೈಲಿ ಸೇಮ್ ರೆಸಿಪಿ ನೋಡಿ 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 ಬೇಜಾರ್ ಬೇಜಾರಾಗಿರ್ತೈತಿ. ನಾನು ತೋರಿಸಿದ್ದ ಒಳಮಳ ತೋರಿಸಿದ್ರೆ ಸೊ ಬೋರ್ ಅನ್ಸುತ್ತಲ್ಲ. ನಮ್ಮ ಕಡೆ ಅಂಕರ ಡೈಲಿ ರೊಟ್ಟಿ ಇರಬೇಕು. ದಿನ ರೊಟ್ಟಿ ಮಾಡೋದು ಎಷ್ಟು ಅಂತ ತೋರಿಸಿದ್ದು ಸೊ ಅಷ್ಟು ಸರಿ ಅನ್ಸಲ್ಲ ಅಂತಂದು ರೊಟ್ಟಿ ಮಾಡೋದು ಅಷ್ಟು ತೋರಿಸಿರ್ಲಿಲ್ಲ. ವ್ಯೂವರ್ಸನ್ನ ಕೇಳಿದ್ರೆ ಅಕ್ಕ ರೊಟ್ಟಿ ಮಾಡೋದು ಹೆಂಗೆ ಅಂತಂದು. ಆಲ್ರೆಡಿ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ನಾಲ್ಕು ವರ್ಷ ಆಗಿರೋದ್ರಿಂದ ಎಷ್ಟು ಸಲ ತೋರ್ಸಿನ ಏನೋ ಒಂದು ಮೂರು ನಾಲ್ಕು ಸಲ ತೋರಿಸಿರ್ಬೋದು. ಡಿಟೇಲ್ ಆಗಿ ಅದಕ್ಕೆ ಹೆಚ್ಚ ತೋರ್ಸಿನ ಏನು ಮಾಡಿನ, ರೊಟ್ಟಿ ಮಾಡೋದು ಹೆಂಗೆ ಮತ್ತು ರೊಟ್ಟಿಗೆ ಲತ್ತಿಗುನಿಗೆ ಕವರ್ ಸುತ್ತೋದು ಹೆಂಗೆ, ಬೆಲ್ಲುನಿಗೆ ಅಂತಂದು ಹೇಳಿದ್ರು ವ್ಯೂವರ್ಸ್. ನಮ್ಮ ಕಡೆ ಲತ್ತಿನ ಲತ್ತಿಗುನಿ ಅಂತೀವಿ. ಸೊ ಅದಕ್ಕೆ ಕವರ್ ಸುತ್ತೋದು ಹೆಂಗೆ ಅಂತಂದು ಎರಡು ಬ್ಲಾಗ್ನಾಗ ತೋರ್ಸಿನಿ. ಊರಿಗೆ ಹೋದಾಗನು ಒಮ್ಮೆ ತೋರಿಸಿದ್ದಂಗೆ ಅದೇನೋ ಏನ. ಸೊ ನೋಡಿಲ್ಲ ಅಂತಂದ್ರೆ ನೋಡ್ರಿ, ಮೊನ್ನೆ ರೀಸೆಂಟಾಗ್ರ ಶೇರ್ ಮಾಡ್ಕೊಂಡಿನಿ ಬೆಲ್ಲೂನ್ಗಿಗೆ ಕವರ್ ಹೆಂಗೆ ಸುತ್ತೋದು ಅಂತೇಳಿ. ಸೊ ಅದನ್ನು ಸುತ್ತಕ್ಕೆ ಕಲ್ಕೊಂಡ್ರಷ್ಟ ರೊಟ್ಟಿ ಮಾಡ ಲಟ್ಟಿಸಿ ರೊಟ್ಟಿ ಮಾಡಾಕ ಬರ್ತೈತಿ. ಚಪಾತಿ ಹೆಂಗೆ ಮಾಡ್ತೀನಿ ನೋಡ್ರಿ, ಸೇಮ್ ಹಂಗೆ ಜೋಳದ ಹಿಟ್ಟು ಸ್ವಲ್ಪ ಕೈಲಿ ಬಡದು ಮಾಡಿದ್ರೆ ಸ್ವಲ್ಪ ಅಳಸಾಗ ನಾದ್ಕೋಬೇಕಾಗತ್ತ ಹಿಟ್ಟನ್ನ. ಅದ್ರ ಲಟ್ಟಿಸ್ ಮಾಡ್ಬೇಕಾದ್ರೆ ಜಿಗ್ಗಿ ಸ್ವಲ್ಪ ಜಾಸ್ತಿ ಹಾಕೊಂಡು ಗಟ್ಟಿಯಾಗ ನಾದ್ಕೊಂಡು ಚಪಾತಿ ಹೆಂಗೆ ಲಟ್ಟಿಸ್ತೀವಿ ನೋಡ್ರಿ, ಸೊ ಹಂಗೆ ಲಟ್ಟಿಸ್ಬೇಕು. ಬಟ್ ಸ್ವಲ್ಪ ಹಗುರ್ಕ ಲಟ್ಟಿಸ್ಬೇಕು ನೋಡ್ರಿ. ಹಿಂಗೆ ಜೋರಾಗಿ ಹತ್ತಿಗೆ ಲಟ್ಟಿಸಿದ್ರೆ ರೊಟ್ಟಿ ಹರಿಯುದು ಮತ್ತು ಕೊಮ್ಮನ್ಗಿಗೆ ಕಲ್ಲಿಗೆ ರೊಟ್ಟಿ ಹತ್ಕೊಂತೈತಿ, ಸ್ವಲ್ಪ ನೋಡ್ಕೊಂಡ ಲಟ್ಟಿಸ್ಬೇಕಾಗತ್ತ ರೊಟ್ಟಿನ. ಆ್ಯಂಡ್ ಅರುಣಂದು ಇವತ್ತು ಸ್ಕೂಲು ಹಾಲಿಡೇ ಐತಿ. ಸೊ ಅವನು ಮನ್ಯಾಗನ ಅದ ನೋಡ್ರಿ. ಸೆಕೆಂಡ್ ಸ್ಯಾಟರ್ಡೆ ಆಗಿರೋದ್ರಿಂದ ಹಾಲಿಡೇ. ಅವನು ಈಗ ಹೊರಗೆ ಆಟ ಆಡಕ್ಕಂತಾನ, ಅವನು ಹಂಗೆ ಮಾತಾಡ್ಸ್ಕೊಂತ ರೊಟ್ಟಿ ಮಾಡಕ್ಕಂತಿದೆ. ರೊಟ್ಟಿದು ಆಗಿಂದ ಸೊ ಜಳಕ ಗಿಳಕ ಎಲ್ಲ ಮಾಡಿಕೊಂಡು ಈಗ ನೋಡ್ರಿ ವಾಷಿಂಗ್ ಮಿಷಿನ್ ಬಟ್ಟೆ ಹಾಕೋಣ ಅಂತಂದು. ಸೊ ತಮ್ಮ ನಾನು ಊರಿಗೆ ಹೋದಾಗನ ಫಸ್ಟ್ ವಾಶ್ ಅವನ ಮಾಡಿಬಿಟ್ಟನ. ಇದು ಈಗ ಸೆಕೆಂಡ್ ವಾಶ್ ನೋಡ್ರಿ ವಾಷಿಂಗ್ ಮಿಷಿನ್ ಒಳಗೆ. ಸೊ ನಾನು ಹಾಕ್ತಿರೋದು ಫಸ್ಟ್ ವಾಶು. ಸೊ ಹೆಂಗಪ್ಪ ಅಂತ ನನಗೂ ಒಂದು ರೀತಿ ಫಸ್ಟ್ <laughs> ಇದಾದಾಗ ಒಂದು ರೀತಿ ದಿಗಿಲಾಗತೈತಿ, ಸರಿಯಾಗಿ ಹಾಕ್ತೀನೋ ಇಲ್ಲೋ. So step by step process ಅದಾವು. ಸೊ ಕರೆಕ್ಟಾಗಿ ಒನ್ ಬೈ ಒನ್ ಮಾಡಬೇಕಲ್ಲ. ಸೊ ಎಲ್ಲಾದ್ರೂ ಏನು ಮಿಸ್ಟೇಕ್ ಮಾಡಿಬಿಡ್ತೀನಿ ನಾನು ಅಂತೇಳಿ ಒಂದು ರೀತಿ ಭಯ. ಸೊ ಊರಿಗೆ ಹೋಗೋಕ್ಕಿಂತ ಮೊದಲಿನೂ ಒಂದು ದಿನದ್ದು ಬಟ್ಟೆ ಇದ್ದ, ಆ್ಯಂಡ್ ಊರಿಗೆ ಹೋಗಿ ಬಂದಿಂದ ಒಂದಷ್ಟು ಬಟ್ಟೆಗಳದಾವು. ಸೊ ಅವನು ಎರಡು ಮೂರು ದಿನದ್ದು ಒಟ್ಟಿಗೆ ಹಾಕಕ್ಕಂತೀನಿ. ಬಟ್ಟೆ ಇದು ನಾವು ವಾಷಿಂಗ್ ಮಿಷಿನ್ ತಗೊಂಡಿರೋದು ಒಂಬತ್ತು ಕೆ ಜಿದು ನೋಡ್ರಿ. ಒಂಬತ್ತು ಕೆ ಜಿದು ಅಂತಂದ್ರೆ ಒಂಬತ್ತು ಮಂದಿದು ಹಾಕ್ಬೋದು ಅಂದಾರ, ಬಟ್ ಫುಲ್ ಹಾಕ್ಬಾರ್ದಂತ. ಸೊ ಮುಕ್ಕಾಲು ಪರ್ಸೆಂಟ್ ಅಷ್ಟು ಬಟ್ಟೆ ಇರ್ಬೇಕಂತ ವಾಷಿಂಗ್ ಮಿಷಿನ್ ಒಳಗೆ. ಮೇಲೆ ಸ್ವಲ್ಪ ಸ್ಪೇಸ್ ಇರಬೇಕು ಅಂತಂದಾರ. ಸೊ ಆ ಸ್ಪೇಸ್ ನೋಡ್ಕೊಂಡನ ಹಾಕೀನಿ. ನೋಡ್ಬೇಕು ಯಾವ ರೀತಿ ವಾಶ್ ಹಾಕವ ಅಂತಂದ್ರೆ. ತಮ್ಮ ಏನು ಫಸ್ಟ್ ವಾಶ್ ಏನು ಹಾಕಿದ್ನಲ್ಲ ನೋಡಿದೆ, ಬಟ್ಟೆ ಎಲ್ಲ ಬಂದು ಚೆಕ್ ಮಾಡಿದೆ, ಕರೆಕ್ಟಾಗಿ ನೀಟಾಗಿ ಕ್ಲೀನ್ ಆಗ್ಯಾವು. ಕಾಲರ್ ಮೇನ್ ಎಲ್ಲರೂ ಆಲ್ಮೋಸ್ಟ್ ಹೇಳೋದು ಕಾಲರ್ನ್ಯಾಗನ ಹೋಗಲ್ಲ ವಾಷಿಂಗ್ ಮಿಷಿನ್ ಒಳಗೆ, ಗಲೀಜು ಹಂಗೆ ಇರ್ತೈತಿ ಕಾಲರು, ಮತ್ತು ಇಲ್ಲಿ ಕೈ ತೋಳೊಳಗೆ ಹೋಗಂಗಿಲ್ಲ ಅಂತಂದು ಹೇಳಿದ್ರು. ಸೊ ನಾನು ಊರಿಂದ ಬಂದ ಕೂಡಲೇ ಫಸ್ಟು ನೋಡಿದ್ದನ ಬಟ್ಟೆ ವಾಶ್ ಆಗಿ ತಂದ ಕೂಡಲೇ ಫಸ್ಟ್ ಕಾಲರ್ ಚೆಕ್ ಮಾಡಿದೆ. ಒಂದು ಸ್ವಲ್ಪನೂ ಕಾಲರ್ನೇ ಹೊಲಸಿರ್ಲಿಲ್ಲ ಗೊತ್ತಾ ಫ್ರೆಂಡ್ಸ್. ಕೈಲೇ ತೊಳೆದಾಗ ಹೆಂಗಿರ್ತೀನಿ, ಕೈಲೇ ತೊಳೆದ ಇದಕ್ಕಿಂತ ಇನ್ನೂ ನೀಟಾಗಿ ಕ್ಲೀನ್ ಆಗಿದ್ದು ಅಂತಂದು ಹೇಳ್ಬೋದು. ಸೊ ಎಲ್ಲರೂ ಹಂಗೆ ಹೇಳ್ತಿದ್ರು, ಬಟ್ ವಾಷಿಂಗ್ ಮಿಷಿನ್ ಮ್ಯಾಗೂ ಡಿಪೆಂಡ್ ಆಗುತ್ತೋ ಏನೋ, ಅದು ಅಪ್ಪರ್ ಲೋಡ್ ಏನು ಇರುತ್ತಲ್ಲ ವಾಷಿಂಗ್ ಮಿಷಿನ್, ಅದ್ರೊಳಗೆ ಕ್ಲೀನ್ ಆಗಲ್ಲ ಅಂತಿರ್ತಾರ. ಆ್ಯಂಡ್ ಸ್ವಲ್ಪ ಮತ್ತು ಫೈವ್ ಸ್ಟಾರ್ ಇರೋದನ್ನ ನೋಡಿ ತೊಗೋಬೇಕು. ಆ ವಾಷಿಂಗ್ ಮಿಷಿನ್ ಮ್ಯಾಗ ಇಲ್ಲಿ ಏನೋ ರೆಡ್ ಕಲರ್ ಒಂದು ಕಾಣತ್ತೆ ನೋಡ್ರಿ, five star, three star, four star. So ಅದನ್ನ ಅದನ್ನು ಚೆಕ್ ಮಾಡಿ ತೊಗೋಬೇಕು. ನಾವು ಫೈವ್ ಸ್ಟಾರ್ ಇರೋದು ನೋಡೋದು ತೊಗೊಂಡಿವಿ. ಸೊ ಇಲ್ಲಿ ನೋಡ್ತಾ ಇರ್ಬೋದು ಫೈವ್ ಸ್ಟಾರ್ ಐತಿ. ಕೆಲವ್ದು ತ್ರೀ ಸ್ಟಾರು ಫೋರ್ ಸ್ಟಾರ್ ಇರ್ತಾವು. ಸೊ ಹತ್ತು ಸಾವಿರ ಹದಿನೈದು ಸಾವಿರ ರೂಪಾಯಿಗೆ ಅದ ಎಲ್ಲ ವಾಷಿಂಗ್ ಮಿಷಿನ್ ಇದ್ದು, ಸೊ ಅಷ್ಟು ಚೆನ್ನಾಗಿ ಬರಂಗಿಲ್ಲ. ಸೊ ನಾವು ವಾಷಿಂಗ್ ಮಿಷಿನ್ ತೊಗೋಬೇಕಾದ್ರೆ ನಮ್ಗೆ ಗೊತ್ತಿರುವಂಥ ಫ್ರೆಂಡ್ ಸರ್ಕಲ್ ಎಲ್ಲ ಕೇಳಿ ಮಾಡಿ ಸರ್ಚ್ ಮಾಡಿ ಸೊ ಸ್ಟಡಿ ಮಾಡಿ ತಗೊಂಡೀವಿ ಯಾವುದು ಬೆಸ್ಟ್ ಅಂತೇಳಿ. ಎಲ್ ಜಿ ನಮ್ಗೆ ಹೇಳಿದ್ದು ಎಲ್ ಜಿ, ಸ್ಯಾಮ್ಸಂಗ್ ಇವೆರಡು ಚಲೋ ಬರ್ತಾವೆ. ಮತ್ತು ಇದೊಂದು ಹೈಯರ್ ಚಲೋ ಬರ್ತಂದ್ರೆ ಸೊ ಹೈಯರನ್ನು ತಗೊಂಡೇವಿ. ಸೊ ಪರವಾಗಿಲ್ಲ, ವಾಶ್ ಆಗ್ತಾವೆ ನೋಡ್ರಿ ಫ್ರೆಂಡ್ಸ್, ಚೆನ್ನಾಗನ ವಾಶ್ ಆಗ್ತಾವು. ನಾನು ಎಲ್ಲಿ ಬಟ್ಟೆ ಕ್ಲೀನ್ ಆಗ್ತಾವೋ ಇಲ್ಲೋ ಅಂಥೇಳಿ ಅನ್ಕೊಂಡಿದ್ದೆ. ನನಗೆ ಮೇನು ಕಾಲರ್ನ್ಯಾಗನ ಪ್ರತಿಯೊಬ್ಬರು ಬಾಯಾಗನು ವಾಷಿಂಗ್ ಮಿಷಿನ್ ಯೂಸ್ ಮಾಡಿದವ್ರ ಬಾಯಾಗ ಕಾಲರ್ನ್ಯಾಗನ ಹೊಲಸು ಹೋಗಲ್ಲ, ಕಾಲರ್ನ್ಯಾಗನ ಹೊಲಸು ಹೋಗಲ್ಲ, ಹೋಗಲ್ಲ ಹೋಗಲ್ಲ ಅಂತಂದ್ರೆ. ಸೊ ಕಾಲರ್ನ್ಯಾಗನು ಇಲ್ಲಿ ಬಟ್ಟೆ ಎಲ್ಲ ನೀಟಾಗಿ ಕ್ಲೀನ್ ಮಾಡೈತೆ ನೋಡ್ರಿ ಫ್ರೆಂಡ್ಸ್. ನನಗಂತೂ ಭಾಳ ಖುಷಿ ಆಯಿತು. ಲಾಸ್ಟ್ ಬಟ್ಟೆ ಎಲ್ಲ ಹಿಂಡಿ ಕೊಡುತ್ತಲ್ಲ, ಸೊ ಆ ಮೂಮೆಂಟ್ನಾಗ ವಾಷಿಂಗ್ ಮಿಷಿನ್ ಫುಲ್ಲು ನಡುಗ್ತಾ ಇರ್ತೈತಿ.
ಗಡ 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 ಅಂತೇಳಿ. ಸೊ ನಾನು ಅನ್ಕೊಂಡಿರಲಿಲ್ಲ ಆ ಥರ ಫುಲ್ ಶೇಕ್ ಆಗುತ್ತೆ ವಾಷಿಂಗ್ ಮಿಷಿನ್ ಅಂತೇಳಿ. ಸೊ ಅದು ವಿಡಿಯೋ ಒಳಗೆ ಕವರ್ ಆಗಿಲ್ಲ ನೋಡ್ರಿ. ವಿಡಿಯೋ ಮಾಡಿನೇ ಆದ್ರೆ ಅದು ನಡಗ್ಬೇಕಾದ್ರ ಅದ್ರದ್ದು ವಿಡಿಯೋ ಒಳಗೆ ನಡಕ್ತಿರೋದು ಕಾರಣವಲ್ದು. ನಾನು ಹೊರಗೆ ಎಡಿಟ್ ಮಾಡ್ಕೊಂತ ಕುಂತಿದ್ದೆ, ಏನಪ್ಪ ಇದು ಸೌಂಡು ಅಂತೇಳಿ ಬಂದು ನೋಡ್ತೀನಿ, ಫುಲ್ಲು ನಡಗಕ್ಕಂತಿತ್ತು. ಮತ್ತು ಲಾಸ್ಟ್ ಮೂಮೆಂಟ್ನಾಗ ಇನ್ನೇನು ಒಂದು ಹತ್ತನ ಹದಿನೈದು ನಿಮಿಷ ಇರುವಾಗ ನೋಡ್ರಿ, ಆ ಮೂಮೆಂಟ್ನಾಗ ಅಂದ್ರೆ ಬಟ್ಟೆ ಹಿಂಡ್ತಿರ್ತೈತಂತದು, ಅವಾಗ ನಡಗತ್ತ ವಾಷಿಂಗ್ ಮಿಷಿನು. ಸೊ ಅಪ್ಕಮಿಂಗ್ ವ್ಲಾಗ್ಸ್ನಾಗ ವಾಷಿಂಗ್ ಮಿಷಿನ್ ಇನ್ನು ಹೈಯರ್ ಹೆಂಗೆ ಯೂಸ್ ಮಾಡೋದು ಅಂತಂದು ಇನ್ ಡೀಟೇಲ್ ಆಗಿ ಶೇರ್ ಮಾಡ್ಕೊತೀನಂತ. ಸೊ ನಾನು ಇದು ಫಸ್ಟ್ ಟೈಮ್ ಕನ್ಫ್ಯೂಸ್ನಾಗ ಹಿ ಸರಿಯಾಗಿ ಹಾಕ್ಯನೋ ಇಲ್ವೋ ಗೊಂದಲದೊಳಗನ ಇದು ಮಾಡಿದೆ ಅಂತಂದು ಹೇಳ್ಬೋದು. ಅಂಥ ಪರ ಏನು ಕಷ್ಟ ಇಲ್ಲ, ಭಾಳ ಅಂದ್ರೆ ಭಾಳ ಸುಲಭ ಐತೆ ಅಂತಂದು ಹೇಳ್ಬೋದು. ಒಂದು ಏಳರಿಂದ ಎಂಟು ಒಂಬತ್ತು ಸ್ಟೆಪ್ಪನ ಐತಿ. ಸೊ ಅಷ್ಟು ಕರೆಕ್ಟಾಗಿ ನೆನ್ಪಿಟ್ಕೊಂಡು ಸ್ಟೆಪ್ ಬೈ ಸ್ಟೆಪ್ ಮಾಡಿದ್ರೆ ಈಸಿನೇ ಐತಿ ನೋಡ್ರಿ. ಸೊ ತೋರಿಸ್ತೀನಂತ ಮುಂದೆ ಅಪ್ಕಮಿಂಗ್ ವ್ಲಾಗ್ಸ್ನಾಗ. ಡೈಲಿ ವ್ಲಾಗ್ ವಾಚ್ ಮಾಡ್ಕೊತ ಇರ್ರಿ. ಈಗ ನೋಡ್ರಿ, ನೈಟ್ ಹಸ್ಬೆಂಡ್ ಡ್ಯೂಟಿಯಿಂದ ಬಂದಿಂದ ಸ್ಮಾರ್ಟ್ ಬಜಾರಿಗೆ ಬಂದಿದ್ವಿ. ಸ್ಮಾರ್ಟ್ ಬಜಾರಿಗೆ ಬರಬೇಕು ಅಂತನ ಬಂದಿಲ್ಲ. ಸೊ ಇಲ್ಲೇ ನಂದು ಸ್ಪೆಕ್ಸ್ ಇನ್ನೂ ತಗೊಂಬಂದಿಲ್ಲ ನೋಡ್ರಿ. ನಮ್ಮ ಅಮ್ಮ ಇಲ್ಲೇ ಇದ್ದಾಗ ಏನು ಹಾಸ್ಪಿಟಲ್ I ಚೆಕಪ್ಪಿಗೇನು ಹೋಗಿದ್ನಲ್ಲ, ಸೊ ಅವಾಗ ಸ್ಪೆಕ್ಸ್ ಆರ್ಡ್ರ್ ಕೊಟ್ಟು ಬಂದಾಕಿ ಆ ಲೆನ್ಸ್, ಬ್ಲೂ ಲೆನ್ಸ್. ಸೊ ಅದು ಇನ್ನೂ ರಿಸೀವ್ ಮಾಡ್ಕೊಂಡಿಲ್ಲ ನಾವು. ಮೊನ್ನೆ ಹೋದಾಗ ಇನ್ನೂ ಬಂದಿಲ್ಲ ಅಂದ್ರೆ. ಸೊ ಇವತ್ತರ ಬಂದಿರುತ್ತೇನೋ ಅಂತಂದು, ಸಂಡೇ ಆ್ಯಕ್ಚುಲಿ ಕ್ಲೋಸ್ ಇರುತ್ತಾ, ಹೋಗಂಗೆ ಹೋಗೋಣ ಓಪನ್ ಇರುತ್ತೋ ಏನೋ, ಡಾಕ್ಟರ್ಸ್ ಇಲ್ಲ ಅಂತಂದ್ರೆ ಲೆನ್ಸರ್ ಇರ್ಬೋದೇನೋ ಅಂತ ಅಂದ್ಕೊಂಡು ಹೋಗಿ ನೋಡಿದ್ವಿ. ಬಟ್ ಫುಲ್ ಹಾಸ್ಪಿಟಲ್ ಕ್ಲೋಸ್ ಇತ್ತು ನೋಡ್ರಿ. ಹಾಸ್ಪಿಟಲ್ ರೈಟ್ ಸೈಡ್ಗೆನ ಸ್ಮಾರ್ಟ್ ಬಜಾರ್ ಐತಿ. ಸೊ ಅಲ್ಲೇ ಹೋಗಿ ನನ್ಗೆ ವೆನಿಟಿ ಬ್ಯಾಗ್ ಅದು ಬೇಕಾಗಿತ್ತು ಮೇನ್. ಸೊ ವೆನಿಟಿ ಬ್ಯಾಗ್ ನೋಡಿದ್ರೆ ಅಲ್ಲಿ ವೆನಿಟಿ ಬ್ಯಾಗ್ ಇಲ್ಲ ಫ್ರೆಂಡ್ಸ್, ಲೇಡೀಸ್ ಬ್ಯಾಗು. ಸೊ ಅಷ್ಟು ದೊಡ್ಡ ಸ್ಮಾರ್ಟ್ ಬಜಾರ್, ಅಷ್ಟು ದೊಡ್ಡ ಮಾಲ್ ನೋಡಿದ್ರೆ ಅದ್ರೊಳಗೆ ಲೇಡೀಸ್ ಬ್ಯಾಗನ ಇಲ್ಲ. ನನಗೆ ಆಶ್ಚರ್ಯ ಐತಿ, ಏನಪ್ಪ ಇದು ಇಷ್ಟು ದೊಡ್ಡ ಮಾಲ್ ಒಳಗೆ ಲೇಡೀಸ್ ಬ್ಯಾಗ್ ಇಲ್ವಲ್ಲ ಅಂತೇಳಿ. ಆ್ಯಂಡ್ ಸೆಜ್ವಾನ್ ಚಟ್ನಿ ಒಂದು ತೊಗೊಂಡು ಬಂದೆ ನೋಡ್ರಿ. ಸೆಜ್ವಾನ್ ಚಟ್ನಿ ಬೇಕಾಗಿತ್ತು, ಯಾವಾಗ ಡಿಮಾರ್ಟ್ಗೆ ಹೋದಾಗ ತೊಗೊಂಡ್ರೆ ಆಯ್ತು ಅಂತ ಅನ್ಕೊಂಡಿದ್ದೆ. ಸ್ಮಾರ್ಟ್ ಬಜಾರ್ ಒಳಗೆ ಎಂಟ್ರಿ ಆಗ್ತಿದ್ದಂಗನ ಮೇಡಮ್ ನೋಡಿ ಆಫರ್ ಐತೆ ಅಂತಂದು ಹೇಳಿದ್ರು. ಸೊ ಅದೊಂದು ತಗೊಂಡು ಮತ್ತಿಲ್ಲಿ ಮಾರ್ಕೆಟ್ನಾಗ ಬಂದ್ವಿ ನೋಡ್ರಿ. ಸೊ ಮಾರ್ಕೆಟ್ ಒಳಗೆ ಅದ ನೋಡಕ್ಕಂತೀನಿ ವೆನಿಟಿ ಬ್ಯಾಗು ಸೊ ಎಲ್ಲ ಹರಿದೋಗ್ಬಿಟ್ಟವು. ಸಣ್ಣ ಸಣ್ಣ ತಂಗಿ ಒಂದು ಕೊಟ್ಟಿದ್ಲಲ್ಲ ಸಣ್ಣದು ವೆನಿಟಿ ಬ್ಯಾಗು, ಸೊ ಅದು ಒಂದು. ಮತ್ತು ನಾನೊಂದು ತಗೊಂಡಿದ್ದೆ, ಎರಡು ಹರಿದ ಬಿಟ್ಟವು. ದೊಡ್ಡದು ಐತಿ, ಅದು ಜಿಪ್ ಹೋಗೈತಿ. ಜಿಪ್ ಹಾಕ್ಸ್ಲ ಏನು ಮಾಡಲ ಅಂತ ಇನ್ನೂ ಹಾಕ್ಸೇ ಇಲ್ಲ. ಸೊ ಒಂದು ವೆನಿಟಿ ಬ್ಯಾಗ್ ತೊಗೊಂಡೆ, ಇನ್ನೊಂದು ಬೇಕಾಗಿತ್ತು ಆ್ಯಕ್ಚುಲಿ, ಮಾರ್ಕೆಟ್ ಕ್ಲೋಸ್ ಆಗಿತ್ತು. ಆ್ಯಂಡ್ ಒಂದು ವಾರದಿಂದ ಬ್ಲೌಸ್ ಸ್ಟಿಚಿಂಗಿಗೆ ಕೊಟ್ಟಿದ್ದೆ. ಸೊ ಇದೇ ಶಾಪ್ ಎದುರಿಗೆನ ಪಾಸ್ ಆದ್ವಿ. ಸೊ ಇಲ್ಲೇ ಹೊಂಟಿವಿ, ಬ್ಲೌಸ್ ಆಗೈತೆ ಏನೋ, ನಾಳೆಗೆ ಡೇಟ್ ಕೊಟ್ಟಿದ್ರು ಅವರು ಹತ್ತನೇ ತಾರೀಕು. ಸೊ ಒಂದು ದಿನ ಎಲ್ಲ ಇವತ್ತು ಒಂಬತ್ತು ಹೊಲ್ದರನ್ನ ಕೇಳ್ಕೊಂಡು ಹೋಗ್ಬೇಡಣ ತಡಿ ಅಂತಂದು ಕೇಳಿದೆ. ಸೊ ಬ್ಲೌಸ್ ರೆಡಿ ಇತ್ತು ನೋಡ್ರಿ. ಸೊ ನೋಡ್ತಾ ಇರ್ಬೋದು ಎಂಬ್ರಾಯ್ಡರಿ ಡಿಸೈನ್ ಎಲ್ಲ ಯಾವ ರೀತಿಯಾಗಿ ಬಂದೈತಿ ಅಂತೇಳಿ. ಜಸ್ಟ್ ಮಾಮೂಲಿ ಬ್ಲೌಸ್ ಡಿಸೈನ್ ಕಟಿಂಗ್ ಐತಿ, ಅದಕ್ಕೆ ಎಂಬ್ರಾಯ್ಡರಿ ಮಾಡ್ಸಿರೋದು ನೋಡ್ರಿ. ಸಿಕ್ಕಾಪಟ್ಟೆ ರೇಟ್ ಜಾಸ್ತಿ. ಅಂದರೆ ಇಷ್ಟು ದಿನ ನನ್ನ ಬ್ಲೌಸ್ ನಾನು ಹೊಲ್ಕೊತಿದ್ನಲ್ಲ, ಅಷ್ಟೇನು ಅನಿಸಿರ್ಲಿಲ್ಲ ನನಗೆ. ಎಂಬ್ರಾಯ್ಡರಿ ಬ್ಲೌಸ್ ಇವಾಗೆಲ್ಲ ಟ್ರೆಂಡಿಂಗ್ ಐತಲ್ಲ, ಸೊ ನಾವು ಯಾವಾಗ ಹೊಲಿಸ್ಕೊಂಡು ಮತ್ತೆ ಅಂತಂದು ಹೊಲಿಯಕ್ಕೆ ಹಾಕಿದ್ದೆ ನೋಡಿರಿ. ಸೊ ಪರವಾಗಿಲ್ಲ. ಇಲ್ಲಿ ಹೆಂಗಂತಂದ್ರೆ ಅವ್ರ ಶಾಪ್ ಒಳಗೆ ಏನು ಡಿಸೈನ್ಸ್ ಇರ್ತಾವಲ್ಲ, ಸೊ ಅದ್ರೊಳಗನ ನಾವು ಚಾಯ್ಸ್ ಮಾಡಿ ಕೊಟ್ಟು ಬರ್ಬೇಕಾಗತ್ತೆ. ಸೊ ನಾವು ತೋರಿಸಿರೋ ರೀತಿ ಹೊಲ್ದು ಕೊಡಂಗಿಲ್ಲ. ಸೊ ಹಂಗಾಗಿ ಇನ್ನೊಂದು ಬ್ಲೌಸು ಬೇರೆ ಕಡೆ ಹಾಕೀನಿ. ಸೊ ಅವ್ರು ಇನ್ನೂ ಒಂದು ವಾರ ಬಿಟ್ಟು ಕೊಡ್ತೀನಿ ಅಂದಾರ. ಸೊ ಅಲ್ಲೇ ಬ್ಲೌಸ್ ಸ್ಟಿಚ್ ಶಾಪ್ ಎದುರಿಗನ ದೇವಸ್ಥಾನದ ಪ್ರಸಾದ ಇತ್ತು. ಸೊ ಅಲ್ಲೇ ಪ್ರಸಾದ ಮಾಡಿಕೊಂಡು ನೆಕ್ಸ್ಟ್ ಇಲ್ಲಿ ಈಗ ನೋಡ್ರಿ ಪಾಪಡೆಗಲ್ಲಿಗೆ ಬಂದೇವಿ. ಮೊಬೈಲ್ ಪೌಚ್ ಬೇಕಾಗಿತ್ತು. ಸೊ ಮೊಬೈಲ್ ಪೌಚ್ ತಗೊಳ್ಳೋಣ ಅಂತ ಹೇಳಿ ಬಂದೇವಿ. ಹಸ್ಬೆಂಡ್ ಮೊಬೈಲ್ ಈಗ ನಾನು ತೊಗೊಂಡಿನಲ್ಲ, ಸೊ ಅದೆಲ್ಲ ಹಳೇದಾಗ್ಬಿಟ್ಟಿತ್ತು ಮತ್ತು ಮೇಲೆ ಕ್ಯಾಪ್ ರೀತಿ ಇತ್ತು. ಸೊ ಆ ಥರ ಇದ್ರೆ ನನಗೆ ಬ್ಲಾಗ್ ಅದು ಮಾಡ್ಕೊಳಕ್ ಆಗಂಗಿಲ್ಲ. ಯಾರ ನೋಡಿದ್ರೆ ಹೊಸ ಮೊಬೈಲ್ ತೊಗೊಂಡಿ ನಂದಿರ್ಬೇಕು. ಹೆಂಗೈತಿ? ಫುಲ್ ಡೈಮಂಡ್ ಆಗೈತೆ ನನ್ನ ಫೋನ್. ಹಳೆ ಫೋನು ಹೊಸ ಪೌಚ್. ಬಿಡಪ್ಪ, ಹೊಸ ಫೋನ್ ತೊಗೊಂಬಂದ್ವಿ, ಚಲೋ ಐತಿ. ಏನ್ ರಿಯಾಕ್ಷನ್ ಕೊಡ್ತೀಯ ನೀನು?
ಇದನ್ನ
ಹಾ, ಹೊಸ ಫೋನ್ ತಂದಿನಂದ್ರ ನೋಡಿಲ್ಲಿವ ಗಪ್ಪ ಕುಂತಾನ ನೋಡು. ಸರ್ಪ್ರೈಸ್ ತಂದೀನಿ ಹೊಸದು ಐಫೋನ್ ಲಾ. ಏನು ಸುದ್ದಿಗಿದ್ದಿಲ್ಲ ತಗೊಂಡಿ ಅಂತಂದ ಅಲ್ಲಿ ಬಿಡಕತ್ತೀರ.
ಸರಿ.
ಹೆಂಗೈತ್ಲ ಹೊಸ ಫೋನ್? ಒಂದಿಟ್ಟು ಮಾತಾಡಿಯಪ್ಪ, ಬಾಯ್ ಬಿಡು. ಹೆಂಗೈತಿ ನನ್ನ ಹೊಸ ಫೋನ್?
ಚಂದ ಐತೆ.
ಚೆನ್ನಾಗೈತೆ ನೋಡಿಲ್ಲ, ಡೈಮಂಡ್ ಫೋನ್ ಇದೆ, ಡೈಮಂಡ್.
ಮಮ್ಮಿ ನೋಡಿ ಇಲ್ಲೂ ಮಾಮ.
ಇಲ್ಲಿ ಏನೋ ಮಾಡ್ಯಾನಲ್ಲ, ಏನೋ ಎಬ್ಸ್ಯಾನ. ಭಿನ್ನಗ್ರ ಪಿರಮಿಡ್. ಏನ್ ಪಿರಮಿಡ್ ಲೋ ಇದು? ಭಿನ್ನಗ್ರಹ ಪಿರಮಿಡ್ ಏಸ್ ಮಾಡಿ ಅಂತಾವು.
ಮಾಮ
ಇದೇನ್ ಮ್ಯಾಗ ಮುಚ್ಚದ ಮಾಡಿಯಲ್ಲ? ಹಾಂ,
ಅದ್ರ ಮ್ಯಾಗ ಇಟ್ರೆ ಪಿರಮಿಡ್, ಅದನ್ನ ಕಟ್ ಮಾಡಿದ್ರೆ ಭಿನ್ನಾಗಿರ್ತದೆ.
ಹೌದಾ? ಇದು ಇಷ್ಟು ತೆಗೆದ್ರೆ ಭಿನ್ನ ಭಿನ್ನಗ್ರಹ ಪಿರಮಿಡನ ಇದು.
ಭಿನ್ನಾಗ್ರ
ಮತ್ತೆ ಇನ್ನೊಂದು ಬೇರೆ ಪಿರಮಿಡ್ ಏನು ಮತ್ತೆ ಇದ್ರ ಮೇಲೆ ಹೆಂಗೆ?
ಅದ್ರ ಮ್ಯಾಗ ಇಡುದು ಪಿರಮಿಡ್ ಇರ್ತೈತಿ, ಅದನ್ನ ಕಟ್ ಮಾಡ್ತಾರೆ ಮ್ಯಾಗಿಂದ, ಅದಕ್ಕೆ ಪಿನ್ನಗರ ಅಂತಾರ.
ಹಾಂ ಹಾಂ ಕಟ್ ಮಾಡಿ.
ಕಟ್ ಮಾಡಿದ್ರೆ
ಹಾಂ ಹಾಂ ಮತ್ತೆ ಇದ್ರ ಮ್ಯಾಗನು ಬರ್ದಿಯಲ್ಲ ಭಿನ್ನ ಇದು ಪಿರಮಿಡ್ ಅಂತೆ ಹಂಗ
ಮಾಮ ಇದ್ರ
ಪಿರಮಿಡ್ ಅದು ಅದೆಲ್ಲ ಸೇರಿಸಿ ಪಿರಮಿಡ್.
ಮ್ಯಾಗಿರೋ. ಹಾಂ ಹಾಂ
ಮ್ಯಾಗಿನ ಚೆಂಡ ತೆಗೆದ್ರ ಭಿನ್ನಾಗರ ಪಿರಮಿಡ್.
ಇದನ್ನು ಇದೊಂದು ಪಿರಮಿಡ್ ಆಗತ್ತ, ಕಟ್ ಮಾಡಿರ್ತಾರಲ್ಲ.
ಹ್ಮ್ ಮತ್ತೆ ಅದಕ್ಕೆ ಪಿರಮಿಡ್ ಅಂತ ಬರ್ದಿಲ್ಲ.
ಮಾಮ ಮಾಮ
ಹಾಂ,
ಬಿಳಿ ಕಡೆಗೆ ಒಂದು
ಏನೇನೋ ಮಾಡಕಂತ ನೋಡ್ರಿ ಕಾಲೇಜ್ ವರ್ಕ್.
ಮಾಮ ಇದ್ರು ಮಾಮ ಇದ್ರ ಒಳಗೆ ಏನ್ ನಡೀತಿ
ಅದ್ ಮಾಡ್ಕೆಟ್ ಏನು ಮಾಡ್ದ ಅವನ್ನ ಈ ಕಟ್ ಅದ್ರ ವರ್ಕ್ ಮುಗಿದಿಂದ ಹೋಗೋದು ಬಿಡೋದು ಕಸದ ಬುಟ್ಟಿಗೆ.
ಏನು ವರ್ಕ್
ಮಾಮ?
ಈಗ ಕೇಳಂಗಾತನ ಹೊಸ ಫೋನ್ ತಗೋ, ಹೊಸ ಫೋನ್ ಚೆಕ್ ಮಾಡಿ ಎಲ್ಲ ಹಂಗೆ ಸೆಟ್ ಮಾಡ್ಕೊಡ. ಮಸ್ತ್ ಐತಲ್ಲ ಡೈಮಂಡ್ ಫೋನ್ ಅದ.
ಇದು ಕಲರ್
ನಾನು ಹೆಸರು ಇಟ್ಬಿಟ್ಟೆ ಅದಕ್ಕೆ. ಈಗ
ಡೈಮಂಡ್ ಫೋನ್
ಕಲರ್ ಹೋಗ್ತೈತಿ ಏನು
ಏನು ಮಾಡ್ತಾ ಕಲರ್ ಹೋಗ್ಬೋದು ಅನ್ಸತ್ತೆ ನನಗೂ.
ನಿನ್ನ ಕೈಯಾಗ
ಸುಮ್ ಕುಂದ್ರಲ್ಲಿ ನನ್ನ ಕೈಯಾಗನ ಎಲ್ಲ ಐಟಮ್ ಬಳಕೆ ಬರೋದು, ನಿಮ್ಮ ಕೈಯಾಗನ ಎಲ್ಲ ಹಾಳು ಹಿಡ್ದು ಹೊಕ್ಕವು.
ಎಲ್ಲ ಹಳ ಇಡಿಸ್ಕೊಡ್ತಾರ ಕೈಯಾಗ.
ಹಾಂ, ಕೊಡ.
ಮಾಮಂತ
ನೇಬಿ.
ಹಾಂ
ಪಪ್ಪಂದ್ ಕವರನ್ನ ಹಾಳು ಮಾಡಿಟ್ಟೆ.
ಹಾಂ ಪಪ್ಪ ಪಪ್ಪನ ಕವರ್ ನನಗೆ ಮೊದ್ಲ ಕೊಡುವಾಗ ಹಾಳು ಮಾಡ್ಕೊಟ್ಟಾನ.
ಹ್ಮ್.
ಹಾಂ, ಇಲ್ಲಿ ನನಗ.
ಏನ ಹಾಬಿಡಿತ ಎಂತ ಚಲೋ ಐತದ, ಎಂತ ಚಲೋ ಐತ.
ಹಾಂ, ನೀ ಹಾಳು ಮಾಡ್ಕೊಟ್ಟಿಯ ನಾನು. ಹೌದು, ಎಂತ ಚಲೋ ಐತಿ, ಎಂತ ಚಲೋ ಐತಿ, ಭಾರಿ ಐತಿ ಎಲ್ಲ ನೋಡು, ಚಿತ್ರ ಚಿತ್ರ ಆಗೈತಿ ಎಲ್ಲ ಫುಲ್. ಹಾಂ, ನಂದೆಲ್ಲ ನೀಟಾಗಿ ಇಟ್ಕೊಂಡಿರ್ತೀನಿ ನಾನು ಐಟಮ್ಸ್ ಯಾವಾಗಲೇ.
ಹಾಂ, ಹಾಗೆ ನೀಟಾಗಿ ಇಟ್ಟು ಹಳ ಇಳಿಸಿ ನಮ್ಮ ಕೈ ಕೊಟ್ಟಾಳ.
ಹ್ಞೂ, ಒಂದೊಂದು ಫೋನ್ ಐದು ವರ್ಷ ಯೂಸ್ ಮಾಡಿನಂದ್ರೆ ಮತ್ತೆ ಎಲ್ಲಿ ಗೊತ್ತದ?
ಎಲ್ಲಾರ ಹೋಗ್ಲಿ, ಎಲ್ಲ ಹಳ ಇಳಿಸಿ ಕೊಡ್ತೀಯಾ?
ಏನಿಲ್ಲ ಅಲ್ಲಿ.
ಹಾಂ, ಅಲ್ಲಿಗೆ ಬರ್ತೈತೆ ಅದು.
ಐದಾರು ವರ್ಷ ಮೊಬೈಲ್ ಯೂಸ್ ಮಾಡಿನಂದ್ರೆ ಮತ್ತೆ ಅದು ಫುಲ್ಲು ಯೂಟ್ಯೂಬ್ ವರ್ಕ್ ಮಾಡಿ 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 ಮತ್ತೆ ನೀವು ಬರೀ ಅಲೋ ಬಂದಿದ್ದು ಫೋನ್ ಎತ್ತದು ಮಾತಾಡೋದು ಅಥವಾ video call, phone, WhatsApp message ಇಷ್ಟ ಮಾಡ್ತೀರಿ ಬರ್ರಿ ನೀವು. ಎಲ್ಲ ಮಾಡ್ಕೆಟ್ ಐದು ವರ್ಷ ಆದ್ರೂ ಇನ್ನೂ ಏನಾಗಿಲ್ಲ ಮತ್ತೆ. ಚಲೋ ಐತ್ ಮತ್ತೆ, ಒಂದು ಸಲ ರಿಪೇರಿ ಬಂದಿಲ್ಲ ಮತ್ತೆ. ಗ್ಯಾಸಿಂದ ಒಂದು ಯಾವಾಗ ಬರ್ತಾನ? ರಿಟರ್ನ್ ಹಾಕ್ಯಾನ.
ಏನು ಮಾಡ್ಯಾನ ಹಾಕಿರ್ಬೇಕು.
ಒಂದು ಯಾವಾಗ ಬರ್ತಾವನ ಗ್ಯಾಸಿನ ಸ್ಟ್ಯಾಂಡ್.
ಹ್ಞೂ, ಪಟ್ನ ತೆಗಿ ಚಾಕು.
ಹೊಸ ಚಾಕುನ ಬೋನಿಗೆ ಮಾಡ್ಬಿಡೋಣ.
ಇದ ಹ್ಞೂ ಇದು.
ಯಾರು ನಿಂದ ಅದು?
ಹ್ಞೂ ಹ್ಞೂ
ಇದೊಂದು ಸ್ಟಿಕ್ಕರ್ ತೆಗಿಯಾಕತ್ತೀನಿ ನೋಡ್ರಿ ಈಗ. ಈಸಿಲಿ ಹಿಂಗೆ ತೆಗೆದ್ಬಿಡೋದು.
ಹ್ಞೂ.
ಹಾಂ, ಒಂದು ಕುಕ್ಕರ್ ಒಂದು ಕುಕ್ಕರ್ ಪಾಪ್ಕಾರ್ನ್ ಮಾಡಿ ಇಟ್ಟು ಹೋಗ್ಬಿಡೋದು ಅಲ್ಲ.
ಹೋಯ್ತು ಬಿಟ್ಟು ನಾವು ನೆಪಲ್ಲ. ಹ್ಞೂ.
ಇನ್ನೊಂದು ಸ್ವಲ್ಪ ಖಾರ ಆಗ್ಬೇಕಿತ್ತು, ಇನ್ನೊಂದು ಸ್ವಲ್ಪ ಉಪ್ಪು ಆಗ್ಬೇಕಿತ್ತು. ನೋಡ್ರಿ, ನಮ್ಮ ತಮ್ಮ ಪಾಪ್ಕಾರ್ನ್ ಮಾಡ್ಯಾನ. ನಾನು ಅನ್ನ ಐತಿನ ಅಂತಂದು ಕುಕ್ಕರ್ ತೆಗಿಯಕ್ಕೆ ಹೋಗ್ತೀನಿ, ಅಯ್ಯಯ್ಯೋ ಪಾಪ್ಕಾರ್ನ ಅಂತೀನಿ.
ಹ್ಞೂ. ಅಯ್ಯಯ್ಯಯ್ಯ ಅಂದೇನು.
ನಂಗ.
ನಿನಗಿಲ್ಲ, ನಿನ್ ಬಿಟ್ಟ ತಿಂತೀವಿ ನಾವು.